ಹಿಂದೂ ಕಾರ್ಯಕರ್ತರಿಗೆ ಬಿಜೆಪಿ ನಾಯಕರೇ ಶತ್ರುಗಳು, ಸಾಮಾಜಿಕ ಕಾರ್ಯಕರ್ತ ಸಚಿನ್ ಕುಮಾರ್ ನಾಯಕ್ ಆಕ್ರೋಶ. ನಿಕಟಪೂರ್ವ ಯಾದಗಿರಿ ಜಿಲ್ಲಾ ಬಜರಂಗ ದಳದ ಸಹ ಸಂಯೋಜಕ ಸಚಿನ್ ಕುಮಾರ್ ನಾಯಕ್ ಅವರು ಕಸಾಯಿಖಾನೆಗೆ ಅಕ್ರಮವಾಗಿ ಗೋವುಗಳನ್ನು ಸಾಗಿಸುತ್ತಿರುವ ವಾಹನಗಳನ್ನು ಪೊಲೀಸರ ಗಮನಕ್ಕೆ ತಂದು ಪ್ರಕರಣ ದಾಖಲು ಮಾಡಿಸಿರುತ್ತಾರೆ. ಕಸಾಯಿಖಾನೆಗೆ ಸಾಗಿಸುತ್ತಿರುವ ವಾಹನದ ರೂವಾರಿ ಹಾಗೂ ಸಹಚರರನ್ನ ಪೊಲೀಸರಿಗೆ ತಿಳಿಸಿದ್ದಕ್ಕಾಗಿ ಮತ್ತು ಅವರ ಮೇಲೆ ಪ್ರಕರಣ ದಾಖಲಿಸಿರುವುದನ್ನು ತಿಳಿದು ಸಾಮಾಜಿಕ ಹೋರಾಟಗಾರ ಸಚಿನ್ ಕುಮಾರ್ ನಾಯಕನ ಮೇಲೆ ಬೈರಿಮಡ್ಡಿ ಬ್ರದರ್ಸ್ ಮತ್ತು ಅಕ್ರಮ ದಂಧೆಕೋರರು ಸುಳ್ಳು ಪ್ರಕರಣ ದಾಖಲಿಸಿ ಜೀವ ಬೆದರಿಕೆ ಹಾಕಿರುವುದಾಗಿದೆ ಎಂದು ಸಾಮಾಜಿಕ ಹೋರಾಟಗಾರ ಸಚಿನ್ ಕುಮಾರ್ ನಾಯಕ್ ತಿಳಿಸಿದರು. ಈಗಾಗಲೇ ಹಲವಾರು ಹೋರಾಟಗಾರರು, ಕಾರ್ಯಕರ್ತರು ಇದೇ ರೀತಿಯಾಗಿ ನಮ್ಮ ಕರ್ನಾಟಕದಲ್ಲಿ ಹಿಂದೂ ಹೋರಾಟಗಾರರು, ಸಾಮಾಜಿಕ ಹೋರಾಟಗಾರರು, ಚಿಂತಕರು ಮತ್ತು ಪತ್ರಕರ್ತರನ್ನ ಜೀವ ಬೆದರಿಕೆ ಹಾಕಿ ಎಷ್ಟೋ ಕೊಲೆ ಪ್ರಕರಣಗಳು ನಡೆದಿವೆ. ಇದಕ್ಕೆ ಹೆಚ್ಚು ಕಡಿಮೆ ಏನಾದರೂ ಆದರೆ ನೇರವಾಗಿ ಸರ್ಕಾರದ ಕರ್ತವ್ಯ ಲೋಪ ಮತ್ತು ಕಾನೂನು ಸುವ್ಯವಸ್ಥೆ ಅವ್ಯವಸ್ಥವಾಗಿದೆ ಎಂದು ತಿಳಿಯಬೇಕಾಗುತ್ತದೆ ಎಂದು ಸಾರ್ವಜನಿಕರು ಮಾತನಾಡುತ್ತಿದ್ದರು.
ಯಾವ ಊರಿಗೆ ಹೋಗಿದ್ದಿ? ರಸ್ತಾಪುರಕ. ಎಲ್ಲಿ ಚೀಟಿ ಗೀಟಿ ಬೇಕಲ್ಲ, ಬರೇ ದನ ಮಾರ್ತಾರ ಅಂದ್ರೆ ಎಲ್ಲರೂ ಇದ್ದು ದನ ತರ್ತೀಯೇನ? ತಗೋ ಚೀಟಿ ತಗೋ, ಚೀಟಿ ತಗೋ, ಇದನ್ ತಗೋ, ಅವ್ರು ಯಾರು ಇದನ್ ಮಾಡ್ಯಾರ ಇದನ್ ಮಾಡ್ಕೋ. ಬಾ ಈ ಕಡೆ ಬಾ. ಏ ಯಾರವ ನೀನಾ? ನಿನ್ನ ಹೆಸರೇನು? ಇರ್ಫಾನ. ಯಾವ ಊರಪ್ಪ? ಇದು ರಂಗನ್ಪೇಟ. ಹಾ, ಯಾವ ಊರ್ಲಿಂತ್ರ ತಂದಿನಿ ಇವನ್ನ? ಆ ಮುತ್ತೆ ಜಾತ್ರೆ ತಂದೆ. ಏನ್ರ ಅದಕ್ಕೆ ಅದಾವ ದಾಖಲಾತಿ? ಎಲ್ ತಾ ದಾಖಲಾತಿ ತಗೋ, ಫಸ್ಟ್ ತಗೋ ದಾಖಲಾತಿ ತಗೋ.
ಮಕ್ಕಳ ಆಕಳ ದಿನ ಮುಂಜಾನೆ ಬರೋದು, ಮತ್ತೆ ಕಡದು ನಮ್ಮ ಆಕಳ ಕಡದು ಹೆಂಗೆ ಮಾಡೋದು?
ಈಗ ಯಾರ ನೀವು ನಿಂದ್ರಿಸಿದ್ರ ಏನ್ ಕಂಪ್ಲೇಂಟ್ ಮಾಡ್ತೀರಾ? ಅಲ್ಲ ಅಲ್ಲ, ನೀವು ಕಂಪ್ಲೇಂಟ್ ಮಾಡಿ.
ಬರವಲ್ರು, ಕೈ ಮಾಡ್ತಾರ ಅವ್ರು, ಬರವಲ್ರು.
ಅಲ್ಲಿ
ಅಲ್ಲಿ ಅಲ್ಲಿ ನಿಂತಾರ.
ತಿತ್ತ ತಿತ್ತಗಚ್ಚ ಮನೋಜಗಚ್ಚ.
ನಮಸ್ಕಾರ, ನಾನು ಸಚಿನ್ ಕುಮಾರ್ ನಾಯಕ್ ಅಂತ ಸಾಮಾಜಿಕ ಕಾರ್ಯಕರ್ತರು ಮತ್ತು ಸ್ಥಳೀಯವಾಗಿರ್ತಕ್ಕಂಥ ಸಾಮಾಜಿಕ ಹೋರಾಟಗಾರರು ಸೇರಿ ನಿನ್ನೆ ಅಕ್ರಮ ಗೋಸಾಗಾಟ ಆಗ್ತಕ್ಕಂಥ ವಾಹನವನ್ನ ಪೊಲೀಸರ ಗಮನಕ್ಕೆ ತರಲಾಗಿತ್ತು. ಆ ಒಂದು ಗಮನಕ್ಕೆ ತಂದ ನಂತರ ವಾಹನವನ್ನ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡರು. ನಂತರ ಸುಳ್ಳು ಕೇಸುಗಳನ್ನು ಹಾಕಿ ನಮ್ಮ ಒಂದು ಸಾಮಾಜಿಕವಾಗಿ ನ್ಯಾಯಯುತವಾಗಿ ಮಾಡ್ತಕ್ಕಂಥ ಹೋರಾಟವನ್ನ ಹತ್ತಿಕ್ಕುವಂತ ಕೆಲಸಕ್ಕಾಗಿ ಪೊಲೀಸ್ ಇಲಾಖೆಯವರು ಸುಳ್ಳು ದಾಖಲೆಯನ್ನ ಪ್ರಕರಣ ದಾಖಲಿಸಿಕೊಂಡಿರ್ತಾರೆ. ಈಗಾಗಲೇ ನಾನು ಸಾಮಾಜಿಕ ಕಾರ್ಯಕರ್ತನಾಗಿ ಸಾಕಷ್ಟು ಅಕ್ರಮ ಉಸುಕಿನ ಬಗ್ಗೆ ಆಗಲಿ, ಅಕ್ರಮ ಕಸಾಯಿಖಾನೆಗೆ ಹೋಗ್ತಕ್ಕಂಥ ಗೋವುಗಳ ಬಗ್ಗೆ ಆಗಲಿ, ಅಕ್ರಮ ಅಕ್ಕಿ ದಂಧ ಸಾಗಾಟ ಆಗಿರ್ಬೋದು, ಈ ರೀತಿ ಅನೇಕ ಸಾಮಾಜಿಕ ನಡೀತಾ ಇರ್ತಕ್ಕಂಥ ಅಕ್ರಮ ಚಟುವಟಿಕೆಗಳ ಬಗ್ಗೆ ನಾನು ಪೊಲೀಸ್ ಇಲಾಖೆಗಳಿಗೆ ಮನವಿ ಮಾಡೋಕ್ ಮೂಲಕ ನಾನು ಕಡಿವಾಣ ಹಾಕ್ತಾ ಇದ್ದೇನೆ. ಈ ಒಂದು ಹಿನ್ನೆಲೆಯಲ್ಲಿ ನನ್ನ ಮೇಲೆ ಹೋರಾಟವನ್ನು ಹತ್ತಿಕ್ಕುವ ಒಂದು ಉದ್ದೇಶಪೂರ್ವಕವಾಗಿ ನನ್ನ ಮೇಲೆ ಸುಳ್ಳು ದಾಖಲೆಯನ್ನ ಹಾಕಿದ್ದಾರೆ. ಈಗಾಗಲೇ ನಿನ್ನೆ ಕೂಡ ಆ ಒಂದು ಪ್ರಕರಣದ ನಿಮಿತ್ತವಾಗಿ ಪೊಲೀಸ್ ಸ್ಟೇಷನ್ಗೆ ನಮ್ಮ ಮನವಿ ಕೊಡಲು ಹೋದಾಗ ನಮ್ಮ ಮೇಲೆ ಬಿಜೆಪಿಯ ಪ್ರಮುಖ ಲೀಡರ್ಗಳಾಗಿರ್ತಕ್ಕಂಥವ್ರು ಬೈರಿಮೇಡಿ ಬ್ರದರ್ಸ್ ಅಂತಕ್ಕಂಥವ್ರು ನನ್ನ ಮೇಲೆ, ನೀನು ಸುರಪುರದಲ್ಲಿ ಇರ್ತೀಯ, ಯಾವ ರೀತಿ ಓಡಾಡ್ತೀಯ ನೋಡೋಣ, ಏನಾದ್ರೂ ನೀನು ನಾಳೆ ಓಡಾಡಂಗಿದೆಯೇನು ಸುರಪುರದಲ್ಲಿ, ನಿನಗೇನ್ ಮಾಡ್ತೀಯ ನೋಡ್ಕೋ ಅಂತ ಹೇಳಿ ಒಂದು ಜೀವ ಬೆದರಿಕೆ ಕೂಡ ಹಾಕಿರ್ತಾರೆ. ನಾಳೆ ದಿನಮಾನಗಳಲ್ಲಿ ನಮ್ಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನೇರವಾಗಿ ಸಂಬಂಧಪಟ್ಟ ಇವರು ನನ್ನ ಮೇಲೆ ಪ್ರಕಟಣೆ ಸುಳ್ಳು ಪ್ರಕರಣ ದಾಖಲಿಸುವವರು ಆಗಿರ್ಬೋದು ಮತ್ತು ಅಕ್ರಮ ದಂಧೆಯಲ್ಲಿ ಭಾಗಿಯಾಗಿರ್ಬೋದು, ಅವರೇ ನೇರ ಹೊಣೆಗಾರರಾಗಿರ್ತಾರೆ ಎಂದು ನಾನು ಈ ಮೂಲಕ ವಿನಂತಿಯನ್ನು ಮಾಡ್ತಿದ್ದೇನೆ. ನಮಸ್ಕಾರ.
ಸಾಗಿಸುತ್ತಿರುವ ವಾಹನಗಳನ್ನು ಪೊಲೀಸರ ಗಮನಕ್ಕೆ ತಂದು ಪ್ರಕರಣ ದಾಖಲು ಮಾಡಿಸಿರುತ್ತಾರೆ. ಕಸಾಯಿಖಾನೆಗೆ ಸಾಗಿಸುತ್ತಿರುವ ವಾಹನದ ರೂವಾರಿ ಹಾಗೂ ಸಹಚರರನ್ನ ಪೊಲೀಸರಿಗೆ ತಿಳಿಸಿದ್ದಕ್ಕಾಗಿ ಮತ್ತು ಅವರ ಮೇಲೆ ಪ್ರಕರಣ ದಾಖಲಿಸಿರುವುದನ್ನು ತಿಳಿದು ಸಾಮಾಜಿಕ ಹೋರಾಟಗಾರ ಸಚಿನ್ ಕುಮಾರ್ ನಾಯಕನ ಮೇಲೆ ಬೈರಿಮಡ್ಡಿ ಬ್ರದರ್ಸ್ ಮತ್ತು ಅಕ್ರಮ ದಂಧೆಕೋರರು ಸುಳ್ಳು ಪ್ರಕರಣ ದಾಖಲಿಸಿ ಜೀವ ಬೆದರಿಕೆ ಹಾಕಿರುವುದಾಗಿದೆ ಎಂದು ಸಾಮಾಜಿಕ ಹೋರಾಟಗಾರ ಸಚಿನ್ ಕುಮಾರ್ ನಾಯಕ್ ತಿಳಿಸಿದರು. ಈಗಾಗಲೇ ಹಲವಾರು ಹೋರಾಟಗಾರರು, ಕಾರ್ಯಕರ್ತರು ಇದೇ ರೀತಿಯಾಗಿ ನಮ್ಮ ಕರ್ನಾಟಕದಲ್ಲಿ ಹಿಂದೂ ಹೋರಾಟಗಾರರು, ಸಾಮಾಜಿಕ ಹೋರಾಟಗಾರರು, ಚಿಂತಕರು ಮತ್ತು ಪತ್ರಕರ್ತರನ್ನ ಜೀವ ಬೆದರಿಕೆ ಹಾಕಿ ಎಷ್ಟೋ ಕೊಲೆ ಪ್ರಕರಣಗಳು ನಡೆದಿವೆ. ಇದಕ್ಕೆ ಹೆಚ್ಚು ಕಡಿಮೆ ಏನಾದರೂ ಆದರೆ ನೇರವಾಗಿ ಸರ್ಕಾರದ ಕರ್ತವ್ಯ ಲೋಪ ಮತ್ತು ಕಾನೂನು ಸುವ್ಯವಸ್ಥೆ ಅವ್ಯವಸ್ಥವಾಗಿದೆ ಎಂದು ತಿಳಿಯಬೇಕಾಗುತ್ತದೆ ಎಂದು ಸಾರ್ವಜನಿಕರು ಮಾತನಾಡುತ್ತಿದ್ದರು. ಚಂದ್ರಶೇಖರ್ ಪಾಟೀಲ್.